Har Har Mahadev ಎಲ್ಲರಿಗೂ. ಫ್ರೆಂಡ್ಸ್, ನೀವೆಲ್ಲ ಹಲವಾರು ಶಿವನ ಮಂದಿರ ನೋಡಿರ್ಬೋದು. ಆದ್ರೆ ಇವತ್ತು ನಾವೆಲ್ಲಿ ಬಂದೀವಪ್ಪ ಅಂತಂದ್ರೆ ಶಿವನ ಜ ಶಿವನ ಜಟ ಅಂದ್ರೆ ಶಿವನ ಒಂದು ತಲೆಗೂದಲಿನಿಂದ ಉತ್ಪತ್ತಿ ಆಗಿರ್ತಕ್ಕಂಥ Veerabhadreshwara ಸ್ವಾಮಿ ದೇವಸ್ಥಾನಕ್ಕೆ ನಾವು ಬಂದೀವಿ. ಹಂಗಂದ್ರೆ ಬರ್ರಿ ನೋಡ್ಕೊಂಬರ್ನು ಶಿವನ ಒಂದು ರೂಪವಾಗಿರ್ತಕ್ಕಂಥ Veerabhadreshwara ಸ್ವಾಮಿ ದೇವಸ್ಥಾನ ಇತಿಹಾಸ ಏನೈತಿ ನೋಡ್ಕೊಂಬರು ಬರ್ರಿ.
ಈ ದೇವಸ್ಥಾನವು ಬೆಳಗಾವಿಯ chikkodi ತಾಲೂಕಿನ ಕೃಷ್ಣಾ ನದಿಯ ದಂಡೆ ಮೇಲಿದೆ ಮತ್ತು ಈ ದೇವಸ್ಥಾನವು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿದೆ.
ನೀವು ಅಲ್ಲಿಂದ ಎಂಟ್ರಿ ತಗೊಂಡ ತಕ್ಷಣ ನಿಮ್ಗೆ ಏನ್ ಸಿಗ್ತೈತಪ್ಪ ಅಂದ್ರೆ Veerabhadreshwara ಸ್ವಾಮಿ ದೇವಸ್ಥಾನ ಸಿಗ್ತೈತಿ. ಮತ್ತು ಈ ವೀರಭದ್ರ ಸ್ವಾಮಿ ದೇವರು ಏನೈತಲ್ಲ, Karnataka ಮತ್ತು ಮಹಾರಾಷ್ಟ್ರದ ಹಲವು ಲಕ್ಷಾಂತರ ಜನರ ಕುಲದೇವರಾಗಿರ್ತಾರೆ ಅವರು. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ದೇವಸ್ಥಾನ ಒಂಥರ ಯಜ್ಞಕುಂಡದ ರೂಪ ಒಳಗೈತಿ. ಬರ್ರಿ ನಿಮ್ಗೆ ಯಾವ ಥರ ಐತೆ ಅಂತ ತೋರಿಸ್ನದ. ನಿಮ್ಗೆ ನಾ ಆಗ ಹೇಳಿದ್ನಲ್ಲ, ಈ ದೇವಸ್ಥಾನ ಒಂಥರ ಯಜ್ಞಕುಂಡದ ರೂಪ ಒಳಗೈತೆ ಅಂತ. ಅದು ಯಾವ ಥರ ಐತಿ ತೋರಿಸ್ ಬರ್ರಿ ನಿಮ್ಗೆ. ಇದು ನೋಡ್ರಿ ನೀವು, ಈ ಸರ್ಫೇಸ್ ಇದು ಅಂದ್ರೆ ಇದು ನೋಡ್ರಿ, ಈ ದೇವಸ್ಥಾನ ಇದು ಗ್ರೌಂಡ್ ಲೆವೆಲ್, ಇದು ಪೂರ್ತಿ ಇದು ಗ್ರೌಂಡ್ ಲೆವೆಲ್ ಬಿಟ್ಟು ಒಂದು ಫ್ಲೋರ್ ಕೆಳಗೈತಿ ಇದು. ಇಲ್ಲಿ ಹೋಗುಂಬರ್ರಿ ಕೆಳಗೆ ಯಾವ ಥರ ತೋರಿಸ್ ನಿಮ್ಗೆ. ನೀವು ಒಂದು ಫ್ಲೋರ್ ಕೆಳಗಿಳಿದು ಬಂದ ಕೂಡಲೇ ನಿಮಗೆ ಇಲ್ಲಿ ಸಿಗೋದ Veerabhadreshwara ಸ್ವಾಮಿ ದೇವಸ್ಥಾನ ಸಿಗುತ್ತೆ ನಿಮಗೆ. ಇದೇ ಜಾಗದಾಗ ವೀರಭದ್ರ ಸ್ವಾಮಿಯವ್ರು ಏನ್ ಮಾಡಿರ್ತಾರ ಅಂದ್ರೆ ಯಕ್ಷ ಪ್ರಜಾಪತಿಯ ತಲೆಯನ್ನ ಕಡ್ದಿರ್ತಾರ.
ಅದು ಯಕ್ಷ ಪ್ರಜಾಪತಿ ತಲೆಯನ್ನು ಎದಕ್ಕೆ ಕಡಿತಾರಪ್ಪ ಅಂತ ಅನ್ನೋ ಅದ್ರ ಹಿಂದೊಂದು ಇತಿಹಾಸ ಸ್ಟೋರಿ ಐತಿ, ಅದ್ ನಿಮಗೆ ಮುಂದೆ ಎಲ್ಲ ಹೇಳ್ಕೊತ ಹೋಗ್ಕೊಂಡು ಬರ್ರಿ. ಮತ್ತು ಈ ದೇವಸ್ಥಾನವು ಶಿವನು ತನ್ನ ಪತ್ನಿಯಾದಂಥ ಸತಿಯ ಸಾವಿಗೆ ಸೇಡು ತೀರಿಸ್ಕೋಬೇಕಾದಂಥ ಸಂದರ್ಭದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಆಗಿರ್ತದೆ. ಆ ಶಿವನ ಪತ್ನಿ ಯಾಕೆ ಸಾವಿಗೆ ಶರಣಾಗ್ತಾಳ ಅನ್ನೋದು ಸ್ಟೋರಿ ಐತಿ. ಅದು ನಿಮ್ಗೆ ಪೂರ್ತಿ ಡೀಟೇಲಾಗಿ ಹೇಳ್ತನು, ಬರ್ರಿ ನೋಡ್ಕೊಂಬರೋಣ. ಒಂದಿನ ಏನು ಮಾಡಿರ್ತಾರಪ್ಪ ಅಂತಂದ್ರೆ ದಕ್ಷ ಪ್ರಜಾಪತಿ ಇದ್ದವ್ರು ಇಲ್ಲೊಂದು ಯಜ್ಞ ಆಯೋಜನೆ ಮಾಡಿರ್ತಾರ. ಆ ಯಜ್ಞ ಆಯೋಜನಕ್ಕೆ ಸಾಕ್ಷಾತ್ ಶಿವನಿಗೂ ಮತ್ತು ಶಿವನ ಪತ್ನಿಯಾದ ಸತಿಗೂ ಇಬ್ಬರಿಗೂ ಆಹ್ವಾನ ಇರಂಗಿಲ್ಲ. ಸತಿದೇವಿ ಏನ್ ಮಾಡ್ತಾ ಅಂತಂದ್ರ ಶಿವನಿಗೆ ಕೇಳ್ಕೊತಾರ, ಇಲ್ಲ ನಾವು ಆ ಯಜ್ಞ ಆಯೋಜನೆ ಒಳಗ ಪಾಲ್ಗೊಳ್ಳೋಣ ಬರ್ರಿ ಅಂತ ಕೇಳ್ಕೊತಾರ. ಅದಕ್ಕೆ ಶಿವ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಇಲ್ಲ ನಮ್ಗೆ ಆಹ್ವಾನ ಇಲ್ಲ, ಅದಕ್ಕಾಗಿ ನಾವು ಹೋಗೋದು ಬೇಡ ಅಂತ ಹೇಳ್ತಾರ. ಆದ್ರೂ ಶಿವನ ಮಾತು ಕೇಳಲಾರ್ದ ಸತೀದೇವಿ ಏನ್ ಮಾಡ್ತಾಳಪ್ಪ ಅಂತಂದ್ರ ಶಿವನ ನಂದಿಯ ಜೊತೆ ಇಲ್ಲಿ ಬರ್ತಾಳ. ಇಲ್ಲಿ ಬಂದ ಕೂಡಲೇ ಇಲ್ಲಿನ ಆಸ್ಥಾನಿಕರು ಏನ್ ಮಾಡ್ತಾರ ಅಂತಂದ್ರೆ, ದಕ್ಷ ಪ್ರಜಾಪತಿ ಆಸ್ಥಾನಿಕರು ಸತೀದೇವಿಯನ್ನು ಮಾತ್ರ ಒಳಬಿಟ್ಟು ನಂದ್ ನಂದೀಶ್ವರ ಮಹಾರಾಜರನ್ನು ಹೊರಗಿಡ್ತಾರ. ಸತೀದೇವಿ ಒಳಗ್ ಬಂದು ಕುಂತಾಳ ಯಜ್ಞ ಒಳಗ. ಆಗ ಏನ್ ಮಾಡ್ತಾರಪ್ಪ ಅಂತ ದಕ್ಷ ಪ್ರಜಾಪತಿ ಇದ್ದಾವ ಸಾಕ್ಷಾತ್ ಶಿವನಿಗೂ ಮತ್ತು ಸತೀದೇವಿ ಇಬ್ಬರಿಗೂ ಅವಮಾನ ಮಾಡ್ತಾನೆ. ಈ ಅವಮಾನ ತಾಳಾರ್ದಂತ ಸತೀದೇವಿ ಏನ್ ಮಾಡ್ತಾಳಪ್ಪ ಅಂತಂದ್ರೆ ಇದೇ ಯಜ್ಞ ಕಂಡೊಳಗೆ ಬಿದ್ದು ತನ್ನ ಪ್ರಾಣವನ್ನು ಬಿಡ್ತಾಳ. ಈ ಮಾತು ಗೊತ್ತಾದ ತಕ್ಷಣ ಸಾಕ್ಷಾತ್ ಶಿವ ಕೈಲಾಸ ಪರ್ವತ ಮೇಲೆ ರುದ್ರ ತಾಂಡವಾಡ್ತಾನೆ. ನಿಮಗೆಲ್ಲ ಈ ಕತಿ ಗೊತ್ತಿರ್ಬೋದು. ಇದು ಈ ಈ ವಿಷಯ ಗೊತ್ತಾದ ತಕ್ಷಣ ಶಿವ ಏನ್ ಮಾಡ್ತಾರಪ್ಪ ಅಂತಂದ್ರ ಕೈಲಾಸ ಪರ್ವತ ಮೇಲೆ ರುದ್ರ ತಾಂಡವ ಆಡ್ತಾರ. ತನ್ನ ಕೂದಲನ್ನೆಲ್ಲ ಬಿಚ್ಚಿಕೊಂಡು ರುದ್ರ ತಾಂಡವ ಆಡ್ತಾರ. ರುದ್ರ ತಾಂಡವ ಆಡಿ ಏನ್ ಮಾಡ್ತಾರ, ತಮ್ಮ ಕೇವಲ ಒಂದು ಕೂದಲಿನಿಂದ ಭೂಮಿಯನ್ನು ಅಪ್ಪಳಿಸ್ತಾರ. ಒಂದು ತನ್ನ ಕೂದಲಿನಿಂದ ಭೂಮಿ ಅಪ್ಪಳಿಸ್ತಾರ. ಆಗ ಒಂದು ಕೇವಲ ಒಂದು ಕೂದಲಿನಿಂದ ಮಾತ್ರ ಉದ್ಭವಿಸಿರ್ತಕ್ಕಂಥ Veerabhadreshwara ಸ್ವಾಮಿಯರು ಇಲ್ಲಿ ಜನನ ಪಡ್ತಾರ. ಇಲ್ಲಿ ಉದ್ಭವ ಆಗಿರ್ತಕ್ಕಂಥ ವೀರಭದ್ರ ಸ್ವಾಮಿಯರು ಏನ್ ಮಾಡ್ತಾರ ಅಂತಂದ್ರ ಅದೇ ದಕ್ಷ ಪ್ರಜಾಪತಿಯನ್ನು ಇದೇ ಯಜ್ಞ ಕುಂಡ ಒಳಗ ಶಿರಚ್ಛೇದನ ಮಾಡ್ತಾರೆ. ವೀರಭದ್ರ ಸ್ವಾಮಿಯವರು ದಕ್ಷ ಪ್ರಜಾಪತಿಯನ್ನು ಕೊಂದಾಗ ಅವರ ಹೆಂಡತಿಯ ಹೆಂಡತಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ವೀರಭದ್ರ ಸ್ವಾಮಿಯನ್ನ ಕೇಳ್ಕೊತಾರ, ಇಲ್ಲ ನಮ್ಮ ಗಂಡ ಕಡೆಯಿಂದ ತಪ್ಪಾಗ್ಯದ, ನಾ ಇವಾಗ ನೀವು ಮೂರ್ ಹೊತ್ತು ನಿಮ್ಮನ್ನ ಪೂಜೆ ಮಾಡ್ತೀವಿ, ಹೆಂಗಾದ್ರೂ ನಮ್ಮ ಗಂಡನ ಕಾಪಾಡ್ರಿ ಅಂತ ಹೇಳ್ತಾರ. ಅದಕ್ಕೆ ವೀರಭದ್ರ ಸ್ವಾಮಿಯವರು ಅವರ ಅವಳ ಮೇಲೆ ಕರುಣೆಯಾಗಿ ಏನ್ ಮಾಡ್ತಾರಪ್ಪ ಅಂತಂದ್ರ ಯಜ್ಞಕ್ಕೆ ಬಲಿ ಕೊಡಕ್ ತಂದಿರತಕ್ಕಂಥ ಕುರಿಯ ರುಂಡವನ್ನು ದಕ್ಷ ಪ್ರಜಾಪತಿಯ ದೇಹಕ್ಕೆ ಅಂಟಿಸಿ ಅವ್ರಿಗೆ ಮತ್ತೊಂದು ಜೀವದಾನ ಮಾಡ್ತಾರ. ಇದು ಇಲ್ಲಿ ಸ್ಟೋರಿ. ಇದೇ ರೀತಿ ನಂದಿ ಮಹಾರಾಜರ ಸ್ಟೋರಿ ಐತಿ. ಮತ್ತೆ ಅವ್ರದ್ದೊಂದು ದೇವಸ್ಥಾನ ಐತಿ, ಅದು ಇಲ್ಲಿಂದ ಮೂರು ಮೀಟರ್ ಐತಿ. ಅಲ್ಲಿ ಬ ಅಲ್ಲಿ ಕರ್ಕೊಂಡು ನಿಮ್ಗೆ ಅಲ್ಲಿ ಯಾವ ತರ ಐತಿ ಏನಂತ ಅದು ಎಲ್ಲ ತೋರಿಸ್ಬಂದ್ ನಿಮ್ಗೆ. ಅಲ್ಲಿರುವುದು ವೀರಭದ್ರ ಸ್ವಾಮಿಯವರ ಗರ್ಭಗುಡಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದಾಗ ನಿಮಗೆ ಇಲ್ಲಿ ಭದ್ರ ಭದ್ರಕಾಳಿ ದೇವಿ ಮಂದಿರ ಸಿಗತೈತಿ. ಅಲ್ಲಿ ಒಳಗೆ ಕರ್ಕೊಂಡು ಹೋಗಿ ತೋರಿಸ್ಬರ್ರಿ ನಿಮ್ಗೆ ಯಾವ ತರ ಐತೆ ಅನ್ನೋದು. ನೀವು ಹಂಗ ಸ್ವಲ್ಪ ಒಳಗೆ ಬಂದ್ಕೊಳ್ಳಿ ನಿಮಗೆ ಏನ್ ಸಿಗ್ತದ ಅಂತ ಇಲ್ಲಿ ನೋಡ್ರಿ, ಶ್ರೀಶೈಲ ಮಲ್ಲಿಕಾರ್ಜುನವರ ಮೂರ್ತಿ ಐತಿ ಇಲ್ಲಿ ಒಂದು.
ಅದ್ರ ಪಕ್ಕದಲ್ಲಿ ಒಂದು ಶ್ರೀ ಕಾಡಸಿದ್ದೇಶ್ವರ ಅವರ ಮೂರ್ತಿ ಐತಿ, ಕಾಡಸಿದ್ದೇಶ್ವರ ಸ್ವಾಮಿಗಳ ಮೂರ್ತಿ ಐತಿ. ಇವ್ರದ್ದು ಒಂದು ಸ್ಟೋರಿ ಐತಿ, ನೀವು ಮುಂದೆ ಹೇಳ್ತೀನಿ ಬರ್ರಿ ಕತೆ ಒಳಗೆ. ಇಲ್ಲೇ ಒಳಗೆ ಭದ್ರಕಾಳಿ ದೇವಿ ಮೂರ್ತಿ ಐತಿ, ಅದು ಯಾವ ಥರ ಐತಿ ಪೂರ್ತಿ ನಿಮ್ಗೆ ತೋರ್ಸ್ತೀನಿ ಬರ್ರಿ. ಆ ದೇವಸ್ಥಾನದ ಸ್ವಲ್ಪ ಎಡಗಡೆಗೆ ಬಂದ್ರನ ಇಲ್ಲಿ ಕಾಡಸಿದ್ದೇಶ್ವರ ಸ್ವಾಮಿಗಳ ಮಠ ಐತಿ. ಈ ಕಾಡಸಿದ್ದೇಶ್ವರ ಸ್ವಾಮಿಗಳು ಏನ್ ಸ್ಟೋರಿ ಐತಿ ಅಂತ ಹೇಳ್ತೀನಿ ಬರ್ರಿ ನಿಮ್ಗೆ. ವೀರಭದ್ರ ಸ್ವಾಮಿ ದೇವಸ್ಥಾನ ಸ್ವಲ್ಪ ಎಡಗಡೆ ಬಂದಾಗ ನಿಮಗೆ ಸಿಗುದ ಕಾಡಸಿದ್ದೇಶ್ವರ ಸ್ವಾಮಿಗಳ ಮಠ. ಇವ್ರ ಇತಿಹಾಸ ಏನೈತಿ ಎಲ್ಲ ನಿಮ್ಗೆ ಹೇಳ್ತೀನಿ ಬರ್ರಿ. ಕಾಡಸಿದ್ದೇಶ್ವರ ಸ್ವಾಮಿಗಳು ಸಾಮಾನ್ಯ ಶಕ ಹನ್ನೆರಡನೇ ಶತಮಾನ ಒಳಗ ದೇಶ ಸಂಚಾರ ಮಾಡ್ತಿರ್ತಾರ. ದೇಶ ಸಂಚಾರ ಮಾಡ್ತಿರ್ಬೇಕಾದ್ರೆ ಒಂದು ದಿನ ಕೃಷ್ಣಾ ನದಿ ದಂಡಿಗೆ ಬಂದಿರ್ತಾರ. ಕೃಷ್ಣಾ ನದಿ ದಂಡಿಗೆ ಬಂದು ಅವರು ಶಿವನ ತಪಸ್ಸು ಮಾಡ್ತಿರ್ಬೇಕಾದ್ರೆ ಅವ್ರಿಗೆ ಯಾಕೆ ಗೊತ್ತಾಗತ್ತೆ ಇಲ್ಲಿ ವಿ ಅಂದ್ರ ಸಾಕ್ಷಾತ್ ಶಿವನ ರೂಪವಾಗಿರ್ತಕ್ಕಂಥ ವೀರಭದ್ರ ಸ್ವಾಮಿ ಇಲ್ಲಿ ನೆಲೆಸಿದಾರಂತ ಗೊತ್ತಾಗಿರ್ತಿ. ಆಗ ಶ್ರೀ ಕಾಡಸಿದ್ದೇಶ್ವರ ಸ್ವಾಮಿಗಳೇ ನಿಂತು ಇಲ್ಲಿ ಈಗ ನೋಡಿರಲ್ಲ ನೀವು ದೇವಸ್ಥಾನ, ಆ ದೇವಸ್ಥಾನ ಶ್ರೀ ಕಾಡಸಿದ್ದೇಶ್ವರ ಸ್ವಾಮಿಗಳು ಬಂದ ಕಟ್ಸಿರ್ತಕ್ಕಂಥ ದೇವಸ್ಥಾನ ಅದು. ಈಗ ಮಠ ಯಾವ ತರ ಐತಿ, ಒಳಗೆ ಏನೈತಿ ನಿಮ್ಗೆಲ್ಲ ತೋರಿಸ್ ಬರ್ರಿ. ನೀವು ಮಠದ ಒಳಗ್ ಬರ್ತಿರ್ ಬರ್ತಿದ್ದಂಗನ ನಿಮಗೆ ಸಿಗೋದ ಪಂಚಲಿಂಗಗಳು ಇವು. ಇಲ್ಲಿ ನೋಡ್ರಿ, ಶ್ರೀ ಕಾಡಸಿದ್ದೇಶ್ವರ ಮಠ ಇದು. ಇಲ್ಲಿ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಬಸವಣ್ಣನವರ ಮೂರ್ತಿ ಐತಿ ಇಲ್ಲಿ. ಇಲ್ಲಿ ಇನ್ನೊಂದು ಮೇನ್ ಏನಪ್ಪಾ ಅಂತಂದ್ರ ಶ್ರೀ ಕಾಡಸಿದ್ದೇಶ್ವರ ಸ್ವಾಮಿಗಳದ ಸಮಾಧಿ ಐತಿ. ಅದು ತೋರಿಸ್ತೀನಿ ಬರ್ರಿ ನಿಮ್ಗೆ ಯಾವ ತರ ಐತಿ ಅನ್ನೋದು. ನಿಮ್ಗೆ ಅವಾಗ ಹೇಳಿದಾಗ ನಾವ್ ಎಲ್ಲಿ ಬಂದಿವಪ್ಪ ಅಂತಂದ್ರ ಬಸವಣ್ಣ ಗುಡಿಗೆ ಬಂದೀವಿ. ಈ ನಂದಿ ಯಾರಪ್ಪ ಅಂತಂದ್ರೆ ನೀವು ವಿಚಾರ ಮಾಡ್ಬೋದು. ಈ ನಂದಿ ಯಾರಪ್ಪ ಅಂತಂದ್ರೆ ಸತೀದೇವಿ ದಕ್ಷ ಪ್ರಜಾಪತಿಯ ಯಜ್ಞದಲ್ಲಿ ಭಾಗಿಯಾಗಿ ಹೋಗ್ಬೇಕಾದ್ರೆ ಸತೀದೇವಿಯೊಂದಿಗೆ ಹೋಗಿರ್ತಕ್ ಹೋಗಿರ್ತಕ್ಕಂಥ ನಂದಿ ಇದು. ಆಗ ದ್ವಾರಪಾಲಕರು ನಂದಿಯನ್ನ ಇಲ್ಲೇ ನಿಲ್ಸಿರ್ತಾರೆ, ಸತೀದೇವಿನ ಮಾತ್ರ ಒಳಗೆ ಕಳ್ಸಿರ್ತಾರೆ. ಮತ್ತು ಇನ್ನೊಂದು ನೀವು ಲ ಗಮನ ಇಟ್ಟು ನೋಡ್ಬೇಕಂತಂದ್ರೆ ಈ ನಂದಿಯ ಮುಖ ಸ್ವಲ್ಪ ವಾಲಿರೋದು ನೀವು ನೋಡ್ತೀರಿ ಬಲಗಡೆ. ಅದು ಎದಕ್ಕಪ್ಪ ಅಂತಂದ್ರೆ ಸತೀದೇವಿಯು ಯಜ್ಞ ಒಳಗೆ ಆಹುತಿಯಾಗಿ ಹೋದಾಗ ಅದರಿಂದ ಬೇಸರಗೊಂಡು ನಂದಿ ಮುಖ ಈ ಕಡೆ ವಾಲಿಸಿದನ ಅಂತ ಪ್ರತೀತಿ ಐತಿ ಇದು. ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಮತ್ತು ಬಸವೇಶ್ವರ ಗುಡಿಗೆ ಭಾಳ ಅಂದ್ರೆ ಮುನ್ನೂರು ಮೀಟ್ರ್ ಅಂತೈತಿ. ನೀವು ಎಲ್ಲೂ ಈ ಥರ ನೋಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದೇ ಜಾಗ ಒಳಗೆ ದ್ವಾರಪಾಲಕರು ನಂದಿಯನ್ನು ತಡೆದಿರ್ತಾರೆ. ನನ್ನ ಹಿಂದೆ ನಿಮ್ಗೆ ಕಾಣಂಗಿಲ್ಲ ಅಲ್ಲಿ, ಮೋಸ್ಟ್ಲಿ ಭಾಳ ದೂರ ಅದ.
ಆ, ಅಲ್ಲಿ ಏನೈತಿ, ಅಲ್ಲಿ ಆ, ವೀರಭದ್ರ ಸ್ವಾಮಿ ಗುಡಿ ಐತಿ. ಇಲ್ಲಿ ಕೂಡ ನೀವು ವರ್ಷದ ಮುನ್ನೂರ ಅರವತ್ತೈದು ದಿವಸಗಳು ದಾಸೋಹ ಇರ್ತೈತಿ, ಮಹಾಪ್ರಸಾದ ಇರ್ತೈತಿ. ತೋರ್ಸ್ಕೊಂಡ್ ಬರ್ರಿ ನಿಮಗೆ ಯಾವ ಥರ ಐತೆ ಅನ್ನೋದು. ಇಲ್ಲಿ yaduru ಒಳಗೆ ಮತ್ತೊಂದು ಏನು ಫೇಮಸ್ ಪಾ ಅಂತಂದ್ರೆ ಇಲ್ಲೊಂದು ಗೋಶಾಲೆ ಐತಿ, ತೋರ್ಸ್ಕೊಂಡ್ ಬರ್ರಿ. ಅದಷ್ಟ್ಯಾಕೆ ಫೇಮಸ್ ಐತಪ್ಪ ಅಂತಂದ್ರೆ ಇಲ್ಲಿ ವಿಭೂತಿ ಸಿಗ್ತೈತಿ. ಯಾವ ಥರ ವಿಭೂತಿಪ್ಪ ಅಂತಂದ್ರೆ ಆ, ಗೋವಿನ ಸಗಣಿಯನ್ನು ಸುಟ್ಟು ಆ, ಮಾಡಿರ್ತಕ್ಕಂಥ ಪವಿತ್ರವಾದ ವಿಭೂತಿ ಸಿಗ್ತೈತಿ. ನೋಡೋಣ ಬರ್ರಿ, ನಮ್ಗೆ ಸಿಕ್ಕಿದ್ರೆ ನಾವು ತೊಗೊಂಡು ಹೋಗೋಣ ಒಂದು.
ಅವ್ರು ಯಾರು?
ಇಲ್ಲಿ ನೋಡ್ರಲ್ಲ, ಇಷ್ಟೆಲ್ಲ ಗೋಮಾತೆನ ಸಾಕ್ತಾರೆ ಇಲ್ಲಿ. ನಿಮ್ಗೇನ್ರೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಲಿಕ್ಕೆ ಡಿಸ್ಲೈಕ್ ಮಾಡಿರಿ. ನೋಡೋಣ ಮತ್ತೊಂದು ನೆಕ್ಸ್ಟ್ ವಿಡಿಯೋ ಒಳಗೆ ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರೋಂಥ ಮತ್ತೊಂದು ಏನಾರ ಸಬ್ಜೆಕ್ಟ್ ತೊಗೊಂಬರ್ತೀನಿ. ಅಲ್ಲಿವರೆಗೂ ಬಾಯ್.